ಯಾಕೆ ಯಾಕೆ ಬೈ ಬಿಡ್ಕೊಂಡು ಅಳಕತ್ತೀರಿ? ಯವ್ವ, ಇವಕ್ಕೇನೈತಿ? ಅಲ್ಲ, ಹುಡುಗನ್ ಮಲಗಿಸ್ಕೊಂಡು ಸುತ್ತಲೂ ಹಿಂಗ್ ನಿಂತ್ಕೊಂಡು ಅಳತಿರಲ್ಲ, ಏನಾತ ಯವ್ವ ನಿಮಗ? ಏ ಸರಿಲೆ. ಏ ಅಮ್ಮ, ಯಮ್ಮ, ಏನ್ ಹೇಳ ಯಮ್ಮ? ಏ ಅಪ್ಪ ಮಗನ, ಏ ಈಗ ಯಾಕೆ ಮಲಗಿಸಿರೆ? ಅಲ್ಲ, ಎದಕ್ಕೆ ಅಳಕತ್ತೀರಿ? ಏ ಎದಳಪ್ಪ, ಏ ಹುಡುಗ, ಏ ಅಪ್ಪ, ಇದೇನಾತ ಇದು? ಎದಳಮ್ಮ ಅಮ್ಮನ, ಎದಳ ಯಪ್ಪ. ಅಯ್ಯೋ ಆಂಟಿ, ಈ ಏನಾತ ಹುಡುಗ, ಏನಾತ ಆಂಟಿ?
ಅಕ್ಕ, ಅಣ್ಣ, ಏನ್ ಫೋನ್ ಮಾಡಿದ್ರಲ್ಲ, ಏನ ನೀವು ಹೇಳಕತ್ತದ ಕರೆ? ಅಲ್ಲ, ಅಯ್ಯೋ ದೇವ್ರೆ, ಅಪ್ಪಿ, ಏ ಅಪ್ಪಿ, ಅಪ್ಪಿ ಎದ್ದಳಪ್ಪ, ಹುಡುಗಾಟಲ್ಲದ ಹಂಗೆಲ್ಲ ಮಾಡ್ಬಾರ್ದು, ಎದ್ದಳಪ್ಪ, ಎದ್ದಳತ್ತಮ್ಮ. ಅಲ್ಲ ಯಾಕ, ಏನಕ್ಕ ಇದೆಲ್ಲ ನಿಮ್ಗೆ ಏನಕ್ಕ ಇದು? ಹೊಮ್ಮಿದ ಮಕ್ಳಿಗೆ ಏನಾತಕ್ಕ ಹುಡುಗ?
ಏ ಬಾಡ್ಯಾರ, ಏ ಇವಕ್ಕೇನಾಗೈತಿ ಕೋಸಕು? ಅಲ್ಲ, ಎಲ್ಲಾರು ಮುಂದೆ ನಿಂತ್ಕೊಂಡು ಹಿಂಗ ಅಳದ ಮಾಡ್ತೀರಿ, ಏನಾಗೈತಿ ಹುಡುಗ? ಎದಕ್ಕೆ ಅಳಕತ್ತೀರಿ? ಏನಾಗೈತೆ ಅಂತ ಒಬ್ರು ಭಯ ಬಿಡೋಲ್ರಿ, ಎಲ್ಲರೂ ಬರೀ ಅಳದ್ರಾಗ ಹೋದ್ರಲ್ಲ. ಈಗ ನನಗ ವಯಸ್ಸಾಗೈತಿ, ನಾನೇನು ಹಿಂಗೇನಾರ ಎದೆ ಹೊಡ್ಕೊಂಡು ಈಗ ನನ್ನ ಜೀವ ಹೋಗುತ್ತೆ, ಹಿಂಗೆಲ್ಲ ನಕಲಿ ಮಾಡ್ಬೇಡ್ರಿ, ಏನಂತ ಹೇಳ್ರಿ. ಹೌದು, ಅರೆ ಏನಾತ್ರಿ ನಮಗ ಏನು ಗೊತ್ತಾವಲ್ತ ಆಂಟಿಯರ, ಏನಾತ್ರಿ, ಯಾಕೆ ಹಿಂಗ ಅಳಕತ್ತೀರಿ? ಅಮ್ಮ, ಏ ಹೇಳ್ಬಿಟ್ಟಿ, ಅವಾಗಿಂದ ಬರೀ ಅಮ್ಮ ಅಂತ ನಿಂಗ ರಾಗ ಹೇಳಕತ್ತಿಲ್ಲಲೇ, ಏನಾತ್ ಹೇಳಲೆ? ಏ ನೀನಾರ ಹೇಳಲೆ, ಏನಾತ್ ಹೇಳಲೆ? ಯವ್ವ ನನ್ನ ಮಗ, ಯವ್ವ ನನ್ನ ಮಗ, ಆ, ನನ್ನ ಮಗ, ಯವ್ವ ಬಂಗಾರದಂತ ನನ್ನ ಮಗ. ಆಂಟಿ, ಯಾಕಂಟಿ ಏನಾತ ಹೇಳ್ರಿ, ಯಾಕೇನು ಯಾರು ಹೇಳವಲ್ರಲ್ಲ? ಏ ಹೇಳ್ಬಿಟ್ಟಾರ, ಹೇಳ್ತೀರ ಇಲ್ಲಲೇ, ಏನಾತ ಹುಡುಗ? ಯಾ ಮಾತಾಡ್ವಲ್ತಲ್ಲ, ಮಿಸುಗ್ವಲ್ತ ಹುಡುಗ, ಏನಾತ? ಅಮ್ಮ ಯಮ್ಮ, ಹುಡುಗ ಆಡಕತ್ತಿತ್ತಂತ, ಕಾಲ್ ಜಾರಿ ಬಿತ್ತಂತೆ ಯಮ್ಮ, ಬಿದ್ದದೊಂದ ಸನ್ನಿ ಮಿಸುಗಲ್ಲ ಏನಿಲ್ಲ, ಡಾಕ್ಟ್ರ್ ಕಡೆ ಕರ್ಕೊಂಡೋದ್ರೆ ಏನಿಲ್ಲ ಅಂತ ಹೇಳ್ಬಿಟ್ರಂತೆ ಅಮ್ಮ. ಈಗ ಅಣ್ಣಗೆ ದವಾಖಾನೆ ಕರ್ಕೊಂಡು ಬಂದೆ. ಹಾ ಆಂಟಿಯರ, ಅಲ್ಲ ಇನ್ನ ಈಗ ಸ್ವಲ್ಪ ಮುಂಚೆ ನಾನು ಅದನ್ನ ಮಾತಾಡ್ಸಿ ಹೋಗಿನಿ, ಆಟ ಆಡಕತ್ತಿದ್ದ, ಮಾತಾಡ್ಸಿ ಪಾಪುನ್ ಕೇಳ್ದ, ಇಲ್ಲಪ್ಪ ಮಕ್ಕೊಂಡೈತಿ, ಆಮೇಲೆ ಎದ್ಮ್ಯಾಗ ಆಟ ಆಡಿ ಅಂತ ಅಂತ ಹೇಳಿನಿ. ಊಟ ಮಾಡಿ ಇಲ್ಲ ಅಂದೆ. ಹ್ಞೂ ನಾನು ತಂಗಿ ಊಟ ಮಾಡಿದ್ವಿ ಅಂತಂದು ಹೇಳ್ದ. ಅವರಿಬ್ರು ಎಲ್ಲದರ ಅಂದೆ. ಅವರಿಬ್ರು ಇಲ್ಲ, ಅವರಿಬ್ರು ಅವ್ರ ಗೆಳೆಯನ ಮನೆಗೇನೆ ಎಲ್ಲೇ ಏನೋ ಬರೆಯಕೈತಿ ಅಂತ ಹೋಗ್ಯಾರ ಅಂದ. ಸರಿ ನೀವಿಬ್ರು ಚಲೋತ್ನಿಗೆ ಊಟ ಮಾಡ್ರಪ್ಪ, ಹಂಗ ನೀವು ಆಟ ಆಟ ಅಂತ ಇದು ಮಾಡ್ಕೊಬೇಡ್ರಿ, ಊಟಕ್ಕೆ ಲಕ್ಷ ಕೊಟ್ರು ಊಟ ಅಂತ ಹೇಳಿನಿ. ಇಲ್ಲ ಅಂತಿ ಈಗಿನ ಉಂಡಿವಿ, ಆಮೇಲೆ ಬಂದು ಉಂಟಿವಿ ಅಂತ ಹೇಳಿದ್ರು. ಹ್ಞೂ ಸರಿ ಅಂತ ಹೇಳಿ ಹೋಗಿ ಒಳಗೆ ಒಂದು ಹದಿನೈದು ಇಪ್ಪತ್ತು ನಿಮಿಷ ಆಗೈತೆ ಅಷ್ಟೇ. ಅಲ್ಲ ಅಷ್ಟೊತ್ತಿಗೆ ಹಿಂಗ?
ಅಣ್ಣ, ಅಣ್ಣ, ಡಾಕ್ಟರ್ ಅಂತ ಕೂಗದ್ ನಡಿ ಅಣ್ಣ. ಈ ಈ ಕರೆ ಐತೆ ಸುಳ್ಳು ಐತೆ, ಏನಾರ ಬಿದ್ದಿದ್ದಕ್ಕ ಮೂರ್ಛೆ ಬಂದು ಬಿದ್ದಿರ್ಬೇಕಣ್ಣ, ನಡಿ ಅಣ್ಣ, ಹೋಗೋಣ ನಡಿ ಅಣ್ಣ. ಇಲ್ಲ, ದವಾಖಾನೆ ಕಾರ್ನಾಗ ಹಂಗ ಬಿದ್ದ ಕೂಡಲೇ ಒಂದ್ ನಮ್ನಿ ಮಾಡಕತ್ತಿದ್ದ, ಹಂಗ ದವಾಖಾನೆ ಕರ್ಕೊಂಡು ಹೋಗೇ ಬಿಟ್ಟೆ. ಆದ್ರೆ ಡಾಕ್ಟರ್ ಹಿಂಗ ಅಂದ್ಬಿಟ್ರೆ, ಕರ್ಕೊಂಡು ಹೋಗ್ಬಿಡ್ರಿ ಮನೆಗೆ ಸುಮ್ಮನೆ ಅಂದ್ರೆ.
ಅಣ್ಣ ಅಣ್ಣ ಎದ್ದೇಳಣ್ಣ, ಆಟ ಆಡಕ್ ಹೋಗೋಣ. ಅಣ್ಣ ಏನಾತಣ್ಣ, ತಲೆ ಬಾಳ ಪೆಟ್ ಬಿತ್ತಣ್ಣ. ನೋಡ್ರಿ, ತಾನೊಂದು ಬಗೆದರೆ ದೈವವೊಂದು ಬಗೆಯುವುದಂತ. ಇದು ಯಾ ಸುಮ್ಮನೆ ಹೇಳ್ಯಾರೋ ಅಥವಾ ನಿಜವಾಗಿ ಅನುಭವದ ಮಾತು ಹೇಳ್ಯಾರೋ ಗೊತ್ತಿಲ್ಲ. ಆದರೆ ಈ ಒಂದು ಕ್ಯಾರೆಕ್ಟರ್ದೊಳಗೆ ನಾನು ಏನು ತೊಗೊಂಡಿನಲ್ಲ ಅವ್ರ ಪಾತ್ರದೊಳಗೆ ನಿಜವಾಗ್ಲೂ ಅವ್ರಿಗೆ ಇದೇ ಥರ ಮಾಟ ಮಾಡಿಸಿ ಅವರಿಗೆ ಇದೇ ಥರ ದೇವಿ ಮ್ಯಾಗ ಆಕಿ ಭಾಳ ಭಕ್ತಿ ಅದಳ. ಆಕೆಗೆ ಭಕ್ತಿ ಇದನ್ನು ಉಪಯೋಗಿಸ್ಕೊಂಡು ಆಕೆಗೆ ದೇವಿ ಪ್ರಸಾದ ಅಂಥೇಳಿ ಸುಡುಗಾಡಿನ ಮಣ್ಣು ಅಂದ್ರೆ ಅದು ಆಮೇಲೆ ಗೊತ್ತಾಯ್ತು ಅವರು ಎಲ್ಲಿ ಹೋಗಿದ್ರು ಏನು ಮಾಡಿದ್ರು ಅದೆಲ್ಲ ಗೊತ್ತಾಗೈತಿ. ಆ ಒಂದು ಮಣ್ಣು ತೊಗೊಂಬಂದು ಆಕೆ ದಿನಾ ಪ್ರಸಾದದಾಗ ಪುಳಿಯೋಗರೆನೇ ಯಾಕೆ ಮಾಡ್ಕೊಂಡು ಅಂತ ಹೇಳಿದ್ರಂದ್ರೆ ಬೇರೆ ಅನ್ನದೊಳಗೆ ಮಣ್ಣು ಕಾಣ್ತೈತಿ, ಪುಳಿಯೋಗರೆ ಕಲರಿಗೆ ಮಣ್ಣು ಕಾಣಂಗಿಲ್ಲ, ಮಣ್ಣಿನ ಕಲರು ಪುಳಿಯೋಗರೆ ಕಲರು ಒಂದ ಅನ್ಸುತ್ತೆ ಅಂತ ಹೇಳಿ ಐಡಿಯಾ ಮಾಡಿ ಪುಳಿಯೋಗರೆನ ಮಾಡ್ಸಿರ್ತಾರೆ, ಅಕ್ಕಿ ಕೈಲೇನೆ ಮಾಡ್ಸಿರ್ತಾರೆ. ಅಕ್ಕಿ ದೇವಿ ಭಕ್ತರಕ್ಕೆ ನಿಜವಾಗೂ ಈಗೇನು ನಾನು ಈ ಯಾವ ಥರ ಸೀನ್ ತೊಗೊಂಡಿನಲ್ಲ ಅದೇ ಥರ ಭಕ್ತಿಲಿಂದ ಪ್ರಸಾದ ಮಾಡಿಕೊಟ್ಟಿರ್ತಾಳೆ. ಅದನ್ನು ಅವಕ್ಕಿಗೆ ಯಾರಿಗೂ ತಿನ್ನೋ ಕೊಡಂಗಿಲ್ಲ, ಅವರು ಸುಳ್ಳು ಎಲ್ಲರಿಗೂ ಕೊಟ್ಟಿನಿ ಅಂತ ಹೇಳಿ ಈಕಿಗೆ ಕೊಡ್ತಾರೆ. ಈಗ ಏನು ಫೋರ್ಸ್ ಮಾಡಿ ತಿನ್ನಿಸ್ತಲ್ಲ ಅದೇ ರೀತಿ ತಿನ್ನಿಸ್ತಿರ್ತಾರೆ. ಇದ್ರೊಳಗೆ ನಾನು ಕೆಲವೊಂದು ದಿವಸ ಅಷ್ಟೇ ತೊಗೊಂಡು ಅವ್ರು ಬರೋಬ್ಬರಿ ಒಂದು ಹನ್ನೊಂದು ದಿವಸನೂ ಆಗಿರ್ತೈತಿ. ಆಕಿ ಹನ್ನೊಂದು ದಿವಸ ತಿನ್ನಿ ಎಷ್ಟು ದಿವಸ ತಿನ್ಬೇಕು ಇದನ್ನ ಅಂತ ಕೇಳಿನೂ ಕೇಳಿರ್ತಾಳಂತ. ಆದ್ರೆ ಇಲ್ಲ ಇನ್ನೊಂದು ಸ್ವಲ್ಪ ದಿವಸ ಏನೋ ಅನ್ಕೊಂಡಾರಂತ, ಇನ್ನೊಂದು ಸ್ವಲ್ಪ ದಿವಸ ಅಂತ ಅಂತ ಹೇಳ್ತಿರ್ತಾರಂತ. ಆದ್ರೆ ಆಕಿ ಈಗೇನು ಮಣ್ಣು ಬರುತ್ತಾ ಮಣ್ಣು ಬರುತ್ತಾ ಅಂತ ಅದು ಸೇಮ್ ಹಂಗೆ ಬರ್ತಿರ್ತೈತಂತ. ಮಣ್ಣು ಬರುತ್ತಲ್ಲ ಇದೇನಿದು ನಾನೇ ಮಾಡೀನಿ ಹೆಂಗೆ ಬರುತ್ತಿದ್ರೆ ಸಾಧ್ಯ ಹೆಂಗೆ ಸಾಧ್ಯ ಅಂತ ಅಂದ್ರೂ ಸಹಿತ ಅದು ಆಕಿಗೆ ಹೇಳೋಕ್ಕೂ ಆಗಲ್ಲ ನುಂಗಕ್ಕೂ ಆಗಲ್ಲ, ಹೇಳಿದ್ರು ಎಲ್ಲಿ ತಪ್ಪು ತಿಳ್ಕೊಂತಾರ ನಾನೆಲ್ಲಿ ನಾನೇ ಮಾಡಿನಲ್ಲ ಅಂತಾರ ಅಂತೇಳಿ ಆಕೆ ನಿಜವಾಗ್ಲೂ ಈ ಏನು ದೇವಿನ ಬೇಡ್ಕೊಂತ ಅಲ್ಲ ಅದೇ ರೀತಿ ಕೈಯಾಗ ಪ್ರಸಾದ ಬಟ್ಲ ಹಿಡ್ಕೊಂಡು ಮನಸ್ಸು ನೊಂದುಕೊಂಡು ಇವ್ರು ನನಗೇನೋ ಮಾಡಕತ್ತಾರ ಅಂತ ಆಕಿಗೆ ಅರ್ಥ ಆಗೇ ಬಿಟ್ಟಿರ್ತೈತಿ. ಈಗಾಗಲೇ ನನ್ನ ಹೊಟ್ಟೆ ಒಳಗೆ ಹೋಗೈತಿ ಅಂತ ಅರ್ಥ ಆಗಿರ್ತೈತಿ, ಏನೋ ಮಾಡಿಸಿದ್ದು ಅಂತಲೂ ಗೊತ್ತಾಗಿರ್ತೈತಿ. ಆದ್ರೆ ಆಕಿ ಈಗಾಗಲೇ ತಿಂದ್ಬಿಟ್ಟಿರ್ತಾಳೆ, ಅಸಹಾಯಕಳಾಗ್ಬಿಟ್ಟಿರ್ತಾಳೆ, ಏನು ಮಾಡಕ್ಕೆ ಬರ್ಲಾರಂತ ಪರಿಸ್ಥಿತಿ ಒಳಗೆ ಆಗ್ಬಿಟ್ಟಿರ್ತಾಳೆ. ಈಗಾಗಲೇ ತಿಂದೇ ಬಿಟ್ಟಿನಿ ನನಗೇನೋ ಆಗುತ್ತಾ ಇವ್ರೇನೋ ಮಾಡೇ ಬಿಟ್ಟಾರ ಅನ್ನೋದೊಂದು ಅರ್ಥ ಆಗಿ ಆಕಿ ಕಣ್ಣೀರು ಹಾಕೊಂತ ಹಿಂಗೆ ದೇವಿನ ಬೇಡ್ಕೊಂತ, ನನ್ನ ಹೊಟ್ಟೆ ಒಳಗೆ ಇಷ್ಟು ದಿನ ನಾನು ನಿನ್ನ ಪೂಜೆ ಮಾಡ್ಕೊಂಡು ಪ್ರಸಾದ ಅಂತಾನೆ ನಾನು ತಿಂದೀನಿ, ನಿನ್ಗೆ ಭಕ್ತಿಲಿಂತ್ರ ಮಾಡಿಕೊಟ್ಟದ್ದು ವಾಪಸ್ ನನಗೆ ಪ್ರಸಾದ ಬಂದು ಕೈಯಾಗ ಮುಟ್ಟೈತಿ, ನಾನು ಪ್ರಸಾದ ಅಂತಾನೆ ತಿಂದೀನಿ, ನಾನು ಪ್ರಸಾದ ಅಂತಾನೆ ನನ್ನ ಹೊಟ್ಟೆಗೆ ಹೋಗ್ಲಿ, ನನಗೂ ಮತ್ತು ಮಗು ಹಾಲು ಕುಡಿತೈತಿ, ಮಗುಗೂ ಹಾಲು ಕುಡಿದ್ಮೇಲೆ ಅದ್ರದ್ದು ಪ್ರಭಾವ ಮಗುಗೂ ಹೋಗುತ್ತೆ ಹೌದಿಲ್ರಿ. ಮತ್ತೆ ಹಾಗಾಗಿ ನನಗೂ ನನ್ನ ಮಗುಗೂ ಏನೂ ಆಗಬಾರ್ದು. ಅದು ಇದು ಯಾರು ನನಗೆ ಏನೋ ಒಂದು ಆಕಸ್ಮಿಕ ಅದ್ರೊಳಗೆ ಕೆಟ್ಟದೈತೋ ಒಳ್ಳೇದೈತೋ ಗೊತ್ತಿಲ್ಲ, ಒಂದು ವೇಳೆ ಏನಾದರೂ ನನಗೆ ಕೆಟ್ಟದಾಗಲಿ ಅಂತ ಏನಾದರೂ ಇದ್ರೊಳಗೆ ಮಾಡಿಸಿದ್ರೆ ನನ್ನ ಹೊಟ್ಟೆ ಒಳಗೆ ನಿನ್ನ ಪ್ರಸಾದ ಮಾತ್ರ ಹೋಗ್ಲಮ್ಮ, ಉಳ್ಕದ ಕೆಟ್ಟದೇನಾದ್ರು ಅವ್ರಿಗೆ ಹೋಗಲಿ ಅಂತ ಅಂದ್ಕೊಂಡು ತಿಂದು ಒಂದು ಐದು ನಿಮಿಷ ಒಂದು ಹತ್ತು ಹದಿನೈದು ನಿಮಿಷ ಅಷ್ಟೇ. ಈಗ ಹೆಂಗೆ ಕೋಣೆ ಒಳಗೆ ಹೋಗ್ತಾಳ್ರಿ, ಒಂದು ಹತ್ತು ಹದಿನೈದು ಇಪ್ಪತ್ತು ನಿಮಿಷ ಕೋಣೆ ಒಳಗೆ ಹೋಗಿರ್ತಾಳೆ. ಸೇಮ್ ಸಿಚುವೇಶನ್ ಸೇಮ್ ಅವ್ರ ಮಗ ಹಿಂಗೆ ಆಗಿದ್ದು ಸತ್ಯವಾಗೂ ಇದು ನಡೆದ ಘಟನೆ. ಈಗಲೂ ಈಗಲೂ ಆ ರಾಣಿ ಕ್ಯಾರೆಕ್ಟರ್ ಏನು ತೊಗೊಂಡಿಲ್ಲ, ಆಕೆ ಯಾವುದೇ ರೀತಿ ಏನೂ ಆಗಿಲ್ಲ. ಅವ್ರು ಏನು ದುನಿಯಾ ಮಾಡಿಸಿದ್ರು, ಎಷ್ಟು ತಾಯ್ತ ಅಂತ್ರ ಮಂತ್ರ ಎಲ್ಲ ಕಪಾಟ್ನಾಗ ತಂದಿಟ್ರು, ಆಮೇಲೆ ತಿನ್ನಿಸಿದ್ರು ಕಡೆಗೆ ಇನ್ನೂ ಏನೇನು ಮಾಡಿಸಿದ್ರು ಕಣ್ಣಿಗೆ ಕಾಣಲಾರ್ದಂಗೆ ಹಿಂದೆ ಬೆನ್ನಿಂದ. ಆದ್ರೆ ಆಕೆ ದೇವಿ ಆಕೆ ರಕ್ಷಣೆ ಆಗಿರೋದ್ರಿಂದ ಆಕೆಗೆ ಇನ್ನವರೆಗೂ ಯಾವುದೂ ಏನೂ ಆಗಿಲ್ಲ, ಉಲ್ಟಾ ಅವ್ರಿಗೆ ಆಗೈತೆ ಹೊರತು ಏನೂ ಆಗಿಲ್ಲ. ಅದಕ್ಕೆ ಹೇಳೋದ್ರಿ ದೊಡ್ಡವರು, ಕೊಲ್ಲರ್ ನೂರು ಮಂದಿ ಇದ್ರು ಕಾಯತ್ತು ಒಬ್ಬತ್ತಿದ್ರೆ ಸಾಕಂತೇಳಿ. ಆಕೆಗೆ ಅರಿವಿಲ್ದಂಗೆ ಇಷ್ಟೆಲ್ಲ ಕುತಂತ್ರ ತಂತ್ರ ಮಂತ್ರ ಎಲ್ಲ ಹಿಂದೆ ಬೆನ್ನಿಂದ ಮಾಡಿದ್ರು ದೇವಿ ಒಬ್ಬಾಕೆ ಆಕಿನ ಕಾಪಾಡ್ಯಾಳ. ಇದು ಸತ್ಯವಾಗಿದ್ರಿ. ಕೆಲವೊಬ್ಬರು ಕಾಮೆಂಟ್ ಮಾಟ ಮಂತ್ರ ತೋರಿಸ್ಬೇಡ್ರಿ, ಇದು ಚಲೋ ಇಲ್ಲ, ಇದು ಹಂಗ ಅಂತ. ಆದರೆ ಇದು ಮಾಟ ಮಂತ್ರನ ತೋರಿಸ್ಬೇಕು ಅಂತಲ್ಲ, ಒಂದು ನಿಜ ಜೀವನದ ಒಂದು ಕಥೆ ಅಂತ ತಗೊಂಡ್ಮೇಲೆ ಅದ್ರೊಳಗೆ ಬಂದಿರತಕ್ಕಂಥ ಎಲ್ಲದನ್ನೂ ನಾವು ತೋರ್ಸೋಕತ್ತೆ. ಇಂಥವ್ರು ಅದಾರಿ, ಇಂಥ ನೀಚರು ಅದಾರ ಜಗತ್ನಾಗ. ಎದುರು ಹೊಡೆದಾಡ್ಬೇಕ್ರಿ, ಹೊಡೆದಾಡಂಗಿತ್ತಂದ್ರ ಒಬ್ರ ಮುಖ ಒಬ್ರು ಕೆತ್ಕೊಂಡು ಹೋಗಂಗೆ ಹೊಡೆದಾಡ್ಲಿ, ಮತ್ತೆ ಇನ್ನೊಂದು ದಿವ್ಸ ಕೂತ್ ಕೂಡ್ತಾರೋ ಬಿಡ್ತಾರೋ ಏನೋ ಬೇಡ. ಆದ್ರೆ ಹಿಂದ್ಲಿಂದ ಹೊಡೆದಾಡಿದ್ರೆ ಹೆಂಗಂತ ಹೊಡೆದಾಡ್ಬೇಕು ಹೇಳ್ರಿ. ಆ ಹಿಂದ್ಲಿಂದ ಇಂಥ ಒಂದು ಕುತಂತ್ರ ಮಾಡಿ ಸಾಯಿಸೋ ಮಟ್ಟಕ್ಕೆ ಹೋಗ್ತಾರಂದ್ರೆ ಅಂತ ನೀಚರ ಕೊಟ್ಟ ಹೆಂಗೆ ಜೀವನ ಮಾಡ್ಬೇಕು ಹೇಳ್ರಿ. ಆ ಎದುರು ಹೊಡೆದಾಡಿದ್ರೆ ಬಿಟ್ಟು ನಿಂದ ಎಲ್ಲ ಆಸ್ತಿ ಬೇಕಾ, ಇನ್ನೊಂದು ಬೇಕಾ, ಏನು ಬೇಕಪ್ಪ ತೊಗೊಂಡು ಹೋಗು, ನಮ್ಮನ್ನು ಬಿಟ್ಬಿಡು ಕೈ, ನಿನ್ನ ಕಾಲು ಬೀಳ್ತೀನಿ ಅಂತಂದ್ರು ಬಿಟ್ಟು ಹೋಗ್ಬೋದು. ಆದ್ರೆ ಇಂಥ ಒಂದು ಕೆಲಸ ಮಾಡಿದ್ರೆ ಬದುಕಕ್ಕೆ ಬಿಡವಲ್ರು, ಹಿಂದ್ಲಿಂದ ಹಿಂಗೆ ಮಾಡ್ತಾರಂದ್ರೆ ಹೆಂಗ್ರಿ? ಅದಕ್ಕೆ ಹೇಳೋದು, ದೇವರು ಒಬ್ಬತ್ತ ಕಾಯಕಿದ್ನಂದ್ರೆ ಇಂಥ ನೂರು ಏನೇ ಮಾಡ್ಸಿದ್ರು ಏನು ಮಾಡೋಕ್ಕಾಗಲ್ಲ. ಅದ್ರಂಗ ಏನು ರಾಣಿ ಕ್ಯಾರೆಕ್ಟರ್ನ ಆಕಿನಿ ನಿಜವಾಗೂ ದೇವಿ ಭಾಳ ಭಕ್ತಿ ಇದಾರೆ. ಇಷ್ಟೆಲ್ಲ ಯಾರೇನೇ ಕಷ್ಟ ಕೊಟ್ಟು ಸಹಿಸ್ಕೊಂಡ್ರು ದೇವಿನ ನೋಡ್ಕೊಳ್ಳಿ ಅಂತ ಹೇಳ್ತಿರ್ತಾಳೆ. ಅಷ್ಟೇ ಬಿಟ್ಟರೆ ಇನ್ನು ಇಷ್ಟು ಸಾಯಿಸೋಕೆ ಪ್ರಯತ್ನ ಪಟ್ಟದಂತೂ ಸತ್ಯ ರೀ. ಇಷ್ಟಾದರೂ ಆ ದೇವಿ ಆಕಿನ ಕಾಪಾಡ ಅಂತ ನೀವೇ ತಿಳ್ಕೊಂಬಿಡ್ರಿ. ಅವ್ರು ನೀಚರು, ದೇವ್ರ ರಕ್ಷಣೆ ಮಾಡೇ ಮಾಡ್ತಾನ ಅನ್ನೋದಕ್ಕೆ ಈಕಿನೇ ಉದಾಹರಣೆ. ಆದ್ರೆ ಆ ಸಮಯದೊಳಗೆ ಆಕೆಗೆ ಇದು ಹಿಂಗೆಲ್ಲ ಆಗಿದ್ದಕ್ಕೆ ಆಗೈತೆ ಅಂತ ಆಕೆ ಗೊತ್ತಾಗಿರಲ್ರಿ, ಇದು ಆಕಸ್ಮಿಕ ಆಗೈತೆ ಅಂತ ಅನ್ಕೊಂತಾಳೆ. ಆದ್ರೆ ಒಂದು ಸ್ವಲ್ಪ ದಿವಸ ಆದಮೇಲೆ ಏನು ಇವರು ಮಂತ್ರ ಗಿಂತ್ರ ಮಾಡಕ್ಕೆ ಹೋಗಿರ್ತಾರಲ್ಲ, ಅಲ್ಲೊಬ್ರು ನೋಡಿರ್ತಾರ, ಈ ಅವ್ರನ್ನೇ ಕರ್ಕೊಂಡು ಹೋಗಿರ್ತಾರ. ಅವರು ಹಿಂಗೆ ಹಿಂಗೆ ಒಂದು ಸುಡುಗಾಡು ಹೋಗಿ ಹಿಂಗೆ ಪೂಜೆ ಮಾಡಿ ಹಿಂಗೆಲ್ಲ ಆಗೈತಿ ಅಂದ್ರೆ, ನಾನು ಇಲ್ಲಿ ಬರೀ ಒಬ್ಬ ಮಾಂತ್ರಿಕನ್ ತೊಗೊಂಡೇನ್ರಿ, ಇಲ್ಲಿ ಬೇರೆನೇ ಆಗೈತ್ರಿ ಅದು. ಅಂದ್ರೆ ನಿಮ್ಗೆ ಹೇಳಕ್ಕೆ ಅದು ಬಿಚ್ಚ ಹೇಳೋಕ್ಕಾಗಲ್ಲ. ಅವ್ರು ಯಾರನ್ನ ಕರ್ಕೊಂಡು ಹೋಗಿರ್ತಾರಲ್ಲ, ಅವರು ಹೆಂಡತಿ ಆ ಗಂಡ ಕುಡ್ದಾಗ ಬಾಯ್ ಬಿಟ್ಟಿರ್ತಾನೆ. ಅದು ಹೋಗಿ ಅವ್ರ ಹೆಂಡತಿ ಮುಂದೆ ಹೇಳಿದಾಗ ಆ ಹೆಂಡತಿ ಬಂದು ಏನು ರಾಣಿ ಕ್ಯಾರೆಕ್ಟರ್ ಅಂತ ಹೇಳ್ತೀವಲ್ರಿ, ಅವ್ರ ಮುಂದೆ ಹಿಂಗೆ ಹಿಂಗೆ ಅಂತ ಅಂತೆಲ್ಲ ಹೇಳ್ಬಿಡ್ತಾರೆ. ಅವಾಗ ಗೊತ್ತಾಗತ್ತೆ, ಓ ಇದಕ್ಕೆ ನನ್ಗೆ ಪ್ರಸಾದೊಳಗೆ ಮಣ್ಣಿತ್ತು, ಇವ್ರು ಹಿಂಗೆಲ್ಲ ಮಾಡಿ ನಂಗೆ ಹಾಕಿದ್ರು, ನಾನು ದೇವಿ ಹತ್ರ ಬೇಡ್ಕೊಂಡೆ, ಓ ದೇವಿ ನನಗೇನು ಮಾಡಲಿಲ್ಲ, ನನ್ನ ಮಗುಗೂ ಏನೂ ಮಾಡಲಿಲ್ಲ, ಆ ದೇವರು ನಾನು ಬೇಡ್ಕೊಳ್ಳೋವರೆಗೂ ಏನೂ ಅನಿಸಿಲ್ಲ, ನಾನು ಯಾವಾಗ ಬೇಡ್ಕೊಂಡು ಮರುಕ್ಷಣನೇ ಅವ್ರಿಗೆ ತಕ್ಕ ಶಾಸ್ತಿ ಮಾಡಲ್ಲ, ಅದು ಮನ್ಸಿಗೆ ಒಂಥರ ನೋವಾತು. ಅದು ಏನೂ ಅರಿಯೋದು ಕಂದಮ್ಗಳು ದೇವ್ರಂಥವ್ರು ಅವ್ರಿಗೆ ಕೊಡಬಾರ್ದಾಗಿತ್ತು ಶಿಕ್ಷಣ, ಆ ಮಾಡಿದ ಪಾಪಿಗಳಿಗೆ ಕೊಡಬೇಕಾಗಿತ್ತು ಅಂತ ನನಗೂ ಅನಿಸ್ತು. ನೀವೇನು ಅನ್ಕೊಂತಾರಲ್ಲ ಇದೇ ಪ್ರಕಾರ ಅನಿಸ್ಕೊಂಡು ನಾನು ಭಾಳ ಹತ್ತೀನಿ, ಇನ್ನೂವರೆಗೂ ಕೊರಗ್ತೀನಿ ಕೊರಗ್ತದೆ ಆ ಕ್ಯಾರೆಕ್ಟರ್ದು ಇದ್ರ ಬಗ್ಗೆ ನಂಗೆ ಹೇಳಕ್ಕೆ ಒಂಥರ ಅನ್ಸುತ್ತೆ. ಪಾಪ ಆಕಿನ ಹೇಳೋಕ್ಕಾಗಲ್ಲ. ಈಗೂ ಆ ಮಗು ಅಂದ್ರೆ ಅಷ್ಟು ಇದು ಇತ್ತು, ನನಗೆ ಅಷ್ಟು ಹಚ್ಕೊಂಡಿದ್ದೆ ನಾನು. ಆದ್ರೆ ಹಿಂಗೆ ಆಗಬಾರ್ದಾಗಿತ್ತು, ಆ ಪಾಪ ಆ ಪಾಪಿಗಳಿಗೆ ಆಗ್ಬೇಕಾಗಿತ್ತಲ್ಲ ಅಂತ ಈಗೂ ಅಂತಾಳೆ. ಆದ್ರೆ ಏನು ಮಾಡೋಕ್ಕಾಗಂಗಿಲ್ಲ, ದೇವರು ಯಾರಿಗೆ ಯಾವಾಗ ಹೆಂಗೆ ಉತ್ತರ ಕೊಡ್ತಾನೆ ಅನ್ನೋದು ನಾವು ಯಾರ್ರೀ, ಹೌದಿಲ್ಲ? ದೇವರೆಲ್ಲ ಕೊಟ್ಟಿದ್ದು. ಅದು ನೋಡ್ರಿ ಎಷ್ಟು ದೇವ್ರ ಶಕ್ತಿ ಅಂದರೆ, ಇವರು ಯಾವ ಸ್ಮಶಾನದೊಳಗೆ ಆ ಮಾಟ ಮಂತ್ರ ಮನಸ್ಸಿ ಮಂತ್ರನ ಇದನ್ನ ಮಾಡಿ ತಂದಿರ್ತಾರಲ್ರಿ, ಇವರು ಮಕ್ ಇವರು ಮಗನ ಅವರು ಏನೀಗ ರಾಣಿ ಕ್ಯಾರೆಕ್ಟರ್ ಅಂದಲ್ಲ, ಅವ್ರಿಗೇನು ಹಾಕಿದ್ರಲ್ಲ ಆ ಮಣ್ಣು ತೊಗೊಂಬಂದು, ಅದು ಯಾವ ಸುಡುಗಾಡಿಗಿತ್ತಲ್ಲ ಅಲ್ಲೇ ಒಯ್ದು ಆ ಮಗುನ ಮಣ್ಣು ಮಾಡೋ ಪರಿಸ್ಥಿತಿ ಬರುತ್ತೆ ನೋಡ್ರಿ. ಇದು ನಿಜವಾಗೂ ಒಂಥರ ಆಶ್ಚರ್ಯನ ಸರಿ ರೀ. ದೇವರು ಅದನಂತ ನೀವು ನಂಬ್ತಿರಲ್ರಿ. ದುಷ್ಟಶಕ್ತಿಗಳು ಬೇಕಾದಷ್ಟು ಅಟ್ಟಹಾಸ ಮೆರೆದ್ರೂ ದೈವಶಕ್ತಿ ಒಂದು ಚಿಟಿಕೆ ಹಾಕಿದ್ರೆ ಈ ಮಾಡಿಸಿದವರು ಮಾಡಿದವರು ಸುಟ್ಟು ಭಸ್ಮಾಗಿ ಹೋಗ್ತಾರೆ. ಹಾಂ, ಮತ್ತೆ ವಂಶನೇ ಇಲ್ದಂಗೆ ಆಗತ್ತೆ ಅನ್ನೋದಕ್ಕೆ ನೀವೇ ನೋಡಕತ್ತಿರಲ್ರಿ. ಇಷ್ಟು ತನಕ ನನ್ನ ಕೈಯಾಗ ಆಟ ಆಡಿ ಊಟ ಮಾಡಿ ಎಲ್ಲ ಇದ್ದತ್ತ, ಒಮ್ಮೆ ನಮ್ಮ ಮಕ್ಳಿಗೆ ಹಿಂಗಂದ್ರೆ ಹೆಂಗಂಟೆ? ಅಯ್ಯೋ ನನಗೆ ನಂಬಕ್ಕಾಗಲ್ತು. ಅಲ್ಲ ನನ್ನ ಅಲ್ಲ ಹುಡುಗನ ಹೆಂಗಿದಂಟೆ, ನನಗೆ ನಂಬಕ್ಕಾಗಲ್ತು. ಅಯ್ಯೋ ದೇವ್ರೇ, ನನ್ನ ಮಗನ ಯವ್ವ, ಅದು ಹೆಂಗೆ ಬಿತ್ತು ಏನೋ ಇಟ ತನಕ ಆಡಕತ್ತಿದ್ ಕೂಸು ಮಕ್ಳೆ ಬಿತ್ತಂದ್ರೆ ಹೆಂಗಿದೆ? ಏ ಶಶಾಂಕ, ಏ ಹೋಗ್ರಿ ಅಪ್ಪ, ಹೋಗಿ ಅವ್ರ ಅಪ್ಪನ ಅವ್ರ ಮನೆಗೆ ಅವ್ರ ಅಜ್ಜಿನ ಅವ್ರನ್ನೆಲ್ಲರಿಗೂ ಫೋನ್ ಮಾಡಿ ಬಾ ಅಂತ ಹೇಳ್ರಿ. ಹಿಂಗ ಹತ್ಕೊಂತ ಹತ್ಕೊಂಡಿರ್ತಾರೆ. ಪಾಪ ಆಂಟಿ, ಪಾಪ ಹೆಂಗಾರ ತಡ್ಕೊಂಡದಾರ ಏನ, ಪಾಪ ಎಷ್ಟು ನೋವು ಆಗತೈತಿ, ನಮಗ ಸಹಿಸಕ್ಕಾಗಲ್ತು. ಪಾಪ ಎತ್ತಾಡಿಸಿ ಇಷ್ಟು ಚಲೋ ಅಷ್ಟು ದೊಡ್ಡ ಮಾಡಿದ ಹುಡುಗನ ಹಿಂಗಿಲ್ದಂಗಂದ್ರೆ ಹೆಂಗಾರ ಯಪ್ಪ ದೇವ್ರೆ, ನಮಗ ಅದನ್ನ ತಡ್ಕೊಳಕ್ಕಾಗಲ್ತೀನಿ ಹೆಂಗನ ಪಾಪ. ಆಂಟಿ ಆಂಟಿ ಆಂಟಿ, ನಿಮ್ಮ ನೋವು ಏನಂತ ನಂಗೆ ಅರ್ಥ ಆಗತ್ತ. ಹಂಗಂತಂದು ಊಟ ಪಾಟ ಮಾಡ್ಲಾರ್ದಂಗಿದ್ರೆ ಹಿಂಗೆ ಬರ್ರಿ, ನಿನ್ನೆಲಿಂದ ಒಂದು ಹನಿ ನೀರು ಕುಡ್ದಿಲ್ಲ, ಬರ್ರಿ ಒಳ ಬರ್ರಿ, ಊಟ ಏನಾರ ತಿನ್ ಬರ್ರಿ ಆಂಟಿ. ಈಗ ಇನ್ನೂ ಒಂದು ಹುಡುಗಿ ಐತಲ್ಲ, ಇನ್ನು ಇನ್ನು ನಿಮ್ಮ ತಂಗಿ ಮಗ ಅದನ, ಅವರ ಮಗ ಮಗಳದಳ, ಇನ್ನ ಜಗ್ಗಿ ಮಂದಿ ಅದಾರ ನಿಮಗೆ, ಯಾಕೆ ವಿಚಾರ ಮಾಡ್ತೀರಿ? ಅಲ್ಲ ನನ್ನ ಮಗ ಎಲ್ಲರ ಅದಾರ, ಮನೆ ತುಂಬ ಮಂದಿ ಅದಾರ, ನಿಮ್ಗೆ ಅವ್ರನ್ನೆಲ್ಲ ನೋಡೋಕ್ಕಾಗಲ್ಲ, ಅವ್ರನ್ನೆಲ್ಲರನ್ನು ನಿಮ್ಮ ಮಕ್ಳು ಅಂತ ಅನ್ಕೋರಿ, ಎತ್ತ ಆಡಸ್ರಿ, ಯಾಕೆ ಅಷ್ಟು ಇದು ಮಾಡ್ತೀರಿ, ಸಮಾಧಾನ ಮಾಡ್ಕೋರಿ. ಯಾರಾದ್ರೆ ನನ್ನ ಮಗ ಅಕ್ಕನೇನ, ನನ್ನ ಮಗ ಅಕ್ಕನೇನ, ಯಾರು ಅವ್ರವ್ರ ಮಕ್ಳು ಅವರಿಗೆ, ನನ್ನ ಮಗನೆಲ್ಲ. ಆಂಟಿ ಹಂಗಂತ ಹತ್ಕೊಂತ ಕುಂತ್ರ ಆಗತ್ತನ ಆಂಟಿ, ಬಾ ಊಟ ಮಾಡ್ಬಾ. ದೇವ ನಾವಲ್ಲ ಯಾವ ಊಟ ಬೇಡ ಏನು ಬೇಡ ಆಂಟಿ, ಹಂಗನ್ಬಾರ್ದು, ಬಾ ಒಳಗೆಲ್ಲರೂ ಕಾಯಕತ್ತಾರ, ಬಾ ಹೋಗಂಬ. ಒಲ್ಲೆ ಒಲ್ಲೆ, ನನಗೆ ಯಾವ ಊಟ ಬೇಡ ಏನು ಬೇಡ, ನೀವು ಹೋಗ್ರಿ ಮಾಡೋರಿ. ಆಂಟಿ ಕಾಕರ್ ಕಾಯಕತ್ತಾರಲ್ಲಿ, ನೀವ ಹಿಂಗೆ ಹತ್ಕೊಂಡ್ ಕುಂತ ಹಿಂಗೆ ಇದು ಮಾಡಿದ್ರೆ ಅವ್ರು ಹೆಂಗೆ ಒಂದು ತುತ್ತು ನೀರು ಕುಡಿಯಕ್ಕೆ, ಅಲ್ಲ ಒಂದು ತುತ್ತು ಊಟ ಮಾಡ್ಬೇಕಂದ್ರೆ ಅವ್ರಿಗೆ ಸಮಾಧಾನ ಹೆಂಗಾಗತ್ತೆ ಹೇಳ್ರಿ? ನೀವು ಒಟ್ಟು ಬಂದು ಕುಂತ್ರೆ ಅವರು ಒಂದು ತುತ್ತು ಉಣ್ತಾರೆ, ಅವರು ಒಂದನಿ ನೀರು ಕುಡ್ದಿಲ್ಲ ಕಾಕರು, ಭಾಳ ಬೇಸರ ಮಾಡ್ಕೊಂಡಾರ. ಎದ್ದು ಬರ್ರಿ ಆಂಟಿ, ಕಾಕರ್ ಮುಖನಾದ್ರೂ ನೋಡ್ರಿ ಆಂಟಿ, ಎದ್ದೇಳ್ರಿ ಒಟ್ಟು. ಅಜ್ಜಿನೂ ಪಾಪ ವಯಸ್ಸಾದಕ್ಕಿ, ಅಕ್ಕಿನೂ ಪಾಪ ಏನೂ ತಿಂದಿಲ್ಲ, ಎದ್ದು ಬರ್ರಿ ಆಂಟಿ, ಒಂದು ಎರಡು ತುತ್ತು ತಿನ್ ಬರ್ರಿ, ಎಲ್ಲರ ಕುಟ್ಟಾಗ ಒಂದು ಎರಡು ತುತ್ತು ತಿನ್ ಬರ್ರಿ. ಏನವ ಇದು? ಅಲ್ಲ ಹುಡುಗ ಹಿಂಗೆ ಆತನ ನನಗೊಂಥರ ಬೇಸರನ ಆತವ. ಅಲ್ಲ ಅದು ಹೆಂಗೆ ಆಡ್ಕೊಂತಂಗೆ ಬೀಳ್ತೈತಿ? ಅಲ್ಲ ಹುಡುಗರು ಮಕ್ಳು ಮರಿ ಆಡೋದು ಬೀಳೋದು ಹೇಳೋದು ಇದ್ದದವ, ಆದ್ರೆ ಹಿಂಗೆ ಆಗುತ್ತಂದ್ರೆ ಹೆಂಗವ ಮೈಕೈ ಜುಮ್ ಅಂತ ಬಿಡು, ಹುಡುಗರ್ನೆಲ್ಲ ಆಡಕ ಬಿಡಕ ಮನ್ಸು ಬರಲ್ ಬಿಡವ ಯವ್ವ. ಹ್ಞೂ ನೋಡ, ನನಗೂ ಅದ ಅಂಜಿಕೆ. ಅಲ್ಲ ಇದಕ್ಕಿದ್ದಂಗೆ ಹಿಂಗಂದ್ರೆ ಹೆಂಗೆ? ಅದೆಂಥ ಸೂಕ್ಷ್ಮ, ಅಲ್ಲ ಸೂಕ್ಷ್ಮನೋ ಆ ದೇವ್ರ ಆಟ ಏನೋ ಗೊತ್ತಾಗಲ್ಲ ನನಗಂತೂ. ಕಣ್ಣು ಕಟ್ಟಿದಂಗೆ ಐತೆ ಹುಡುಗ, ಎಲ್ಲರೂ ಹಿಂದೆ ಹೋಗ್ಲಿ ನನಗೆ ಅದು ಹಚ್ಕೊಂಡ್ಬಿಟ್ಟಿತ್ತವ. ನಾನು ಅದನ್ನು ಭಾಳ ಹಚ್ಕೊಂಡ್ಬಿಟ್ಟಿದ್ದೆ, ನನಗೆ ಅದು ಹುಡುಗನಂದ್ರೆ ಅಷ್ಟು ಇಷ್ಟ ಆಯ್ತು. ಎಲ್ಲರೂ ಹೋಗ್ಲಿ ಅತ್ತಿ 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 ಅಂತ ನನ್ನ ಹಿಂದಿಂದ ಬರ್ತಿತ್ತು. ಅತ್ತಿ ನನಗೆ ಅದು ಕೊಡು, ಅತ್ತಿ ನಂಗೆ ಇದು ತಿನ್ನಕ್ಕೆ ಕೊಡು, ನನಗೆ ಅದು ಕೊಡು ಇದು ಕೊಡು ಅಂತಂದು ನನಗೆ ಮುಂಜಾನೆ ಹತ್ತಿಗೆ ಬಾಸ್ ಕಟ್ಟೋದು ಅದೆಲ್ಲ ನನಗೆ ಎಷ್ಟು ಹಂಗೆ ಬಂದು ಅತ್ತಿ ನಂಗೆ ಅದನ್ನು ಮಾಡಿ ಕಟ್ಟು, ಅತ್ತಿ ನಂಗೆ ಇದನ್ನು ಕಟ್ಟು, ನಮ್ಮ ಫ್ರೆಂಡ್ಸ್ ನನ್ನ ತರ್ತಾರೆ ಇದು ತರ್ತಾರೆ, ಎಷ್ಟು ಇದಿತ್ತವ ನನಗೆ ಹೆಂಗನ ಭಾಳ ಅದನ್ನು ಅರಗಿಸ್ಕೊಳಕ್ಕಾಗಲ್ತು ನಂಗೆ. ಅಲ್ಲ ರಾಣಿ, ನಾ ಹಿಂಗಂತೀನಂತ ತಪ್ಪು ತಿಳ್ಕೊಬೇಡ. ನಿನಗೆ ಅದೇನೋ ಪ್ರಸಾದದಾಗ ಹಾಕಿ ಹಾಕಿ ಮಾಡಿಸ್ಕೊಡ್ತಾರ ಅಂದಿದ್ದಲ್ಲ, ಅದು ಏನೋ ಬಹುಶಃ ನಿಜವಾಗೂ ಮಾಡಿಸಿದಂಗೆ ಅದಾರ. ಅದು ಬಹುಶಃ ನಿನಗಾಗ್ಲಾರ್ದ ಉಲ್ಟಾ ಅವ್ರಿಗೆ ಆಗೈತೆ ಅನ್ಸುತ್ತೆ. ಯಾಕೋ ನನಗೆ ಹಂಗೆ ಅನ್ಸ್ತೈತೆ ನೋಡಿ. ಹೌದಾ? ಅಲ್ಲ ನನಗೂ ಅನ್ನಿಸ್ತು ಅವ್ರು ಮಾಡ್ಸಕತ್ತಾರ ಅದ್ರ ಹಾಕ್ಯಾರ ಅಂತ ಅನ್ನಿಸ್ತು ಬಿಡು. ಆದ್ರೆ ಒಂದು ವೇಳೆ ಅದು ಮಾಡಿಸಿದ ಕರೆ ಆದ್ರೆ ಅದ್ರೊಳಗೆ ಇದ್ದಿದ್ದ ಕರೆ ಆಗಿತ್ತಂದ್ರೆ ಪಾಪ ಮಕ್ಳ ಮ್ಯಾಗೆಲ್ಲ ಏನು ಸೂಸೆಲ್ಲ ಏನೈತೆ ಪಾಪ, ಅವು ಏನು ತಪ್ಪು ಮಾಡೋ ಅವಕ್ಕೇನ ಪುಣ್ಯ ಪಾಪ ಅರಿಲಾರ್ದಂಥ ಕಂದಮ್ಗಳು ಅದು ಇವ್ರಿಗೆ ಆಗ್ಬಾರ್ದಾಗಿತ್ತು ಮಕ್ಕಳಿಗೆ. ಅದು ಅವ್ರು ಮಾಡಿದಾರಲ್ಲ ನೀಚರು ತಂದೆ ತಾಯಿಗಳು, ತಂದೆ ಅನ್ನೋಕ್ಕೂ ಇಲ್ಲ ಬಿಡು, ನೀಚರು ಇವ್ರು ಏನದಾರಲ್ಲ ಅವ್ರಿಗೆ ಆಗ್ಬೇಕು, ಮಾಡಿಸಿದವ್ರಿಗೆ ಆಗ್ಬೇಕು. ಅದು ಅಂದರೆ ಅವ್ರು ಅನುಭವಿಸ್ಬೇಕು, ಮಾಡಿಸಿದವ್ರು ಅನುಭವಿಸ್ಬೇಕು, ಅವ್ರನ್ನೂ ಅವ್ರು ಉಣ್ಬೇಕು. ಇನ್ನೊಬ್ರಿಗೆ ಮಾಡೋದು ಹೆಂಗೆ ಅನ್ನೋದು ಅವ್ರಿಗೆ ಗೊತ್ತಾಗಬೇಕು. ಇನ್ನೊಬ್ರು ಎಷ್ಟು ನೋವು ಸಂಕಟ ಪಡ್ತಾರೆ ನಾವು ಹಿಂಗೆ ಮಾಡಿದ್ರೆ, ಹಾಂ ನಾವು ಮಾಡಿದ್ದು ನಮ್ಗೆ ಬಂತು, ನಾವು ಅದನ್ನ ಅನುಭವಿಸಕತ್ತೀವಲ್ಲ ಅಂತ ಅವರಿಗೆ ಅದ್ರ ಡಬ್ಬಲ್ಲ ನೋವು ಕೊಡ್ಬೇಕು, ಅವರೇ ಅನುಭವಿಸ್ಬೇಕು. ಆದ್ರೆ ಮಕ್ಕಳಿಗೆಲ್ಲ ಆಗ್ಬಾರ್ದವ. ನನಗಿದು ಭಾಳ ಅನ್ಯಾಯ ಅನ್ನಿಸ್ತು ನೋಡು. ನಮ್ಮ ಕೈಯಾಗೈತೆ ಇಲ್ಲ. ಈಗ ಒಂದು ವೇಳೆ ನೀನು ತಿಳ್ಕೊ, ಅವ್ರು ಮಾಡಿಸಿದ್ದು ಅವ್ರಿಗೆ ಉಲ್ಟಾ ಆಗೈತಿ ಅಂತ ನೀವು ನೀನು ಅವ್ರ ಮಗುಗೆ ಆಗ್ಬಾರ್ದಿತ್ತು, ಅವ್ರಿಗೆ ಆಗೈತಿ, ಅವ್ರಿಗೆ ಆಗ್ಬೇಕಾಗಿತ್ತು, ಚಲೋ ಆತಂತ ನೀ ಅನ್ಕೊಂತೀಯ. ಆದ್ರೆ ನಿನ್ನಷ್ಟೊಳಗೂ ಅವ್ರಿಗೆ ಇರ್ಬೇಕಲ್ಲ. ಅವ್ರಿಗೆ ನಿನಗೆ ಮಾಡಿಸಿದ್ರಿಲ್ಲ, ನಿನಗೆ ಹಾಲು ಕುಡಿಯೋ ಕೂಸೈತೆ ಅಂತ ಗೊತ್ತಿತ್ತಿಲ್ಲ, ನಿನಗೆ ಏನೇ ಮಾಡಿಸಿದ್ರು ಕೂಸಿಗೂ ಎಫೆಕ್ಟ್ ಆಗುತ್ತಿಲ್ಲ. ಮತ್ತೆ ನೀನು ವಿಚಾರ ಮಾಡು, ಈಗ ನಿನ್ನ ಕೂಸುನು ಸಣ್ಣದು, ಅವ್ರಿಗಿಂತ ಸಣ್ಣ ಎಳೆ ಕಂದಮ್ಮ, ಹೌದಿಲ್ಲ? ಈಗ ನೀನು ನೀನು ಮತ್ತು ನಿನ್ನ ಕೂಸು ಇಬ್ರಿಗೂ ಮತ್ತು ಇಬ್ಬರು ಎಂತೇನಾರು ಆಗಿತ್ತಂದ್ರೆ ಮತ್ತೆ ನಿಮ್ದು ನಿಮ್ಮ ತಂದೆ ತಾಯಿನೂ ನೀನು ಒಬ್ಬಾಕೆ ಮಗಳು, ಅಲ್ಲಿ ತಂದೆ ತಾಯಿ ಇಲ್ದಾನೆ ಅವರು ಅನಾಥ ಆಗ್ತಿದ್ರು, ನೀನು ಒಬ್ಬ ಮಗಳಿಲ್ದಾನೆ. ಇಲ್ಲಿ ನಿನ್ನ ಕೂಸು ನೀನು ಇಬ್ರಿಗೂ ನಿಮಗೂ ಇದಾಗಿ ನಿಮಗೂ ಏನಾರು ಆಗಿತ್ತಂದ್ರೆ ಎಲ್ಲ ನಿನ್ ನಿಂದು ಒಂದು ಸ್ವಲ್ಪ ವಿಚಾರ ಮಾಡ್ಬೇಕಲ್ಲ. ಈಗ ನೀನು ಹೆಂಗೆ ಅವ್ರು ದೊಡ್ಡವ್ರಿಗೆ ಆಗ್ಬೇಕಿತ್ತು, ಅವ್ರಿಗೆ ಆಗ್ಬಾರ್ದಿತ್ತು ಅಂತ ನೀ ಅನ್ಕೊಂಡೆ ಬಿಡು. ಆದ್ರೆ ದೇವ್ರೊಬ್ಬತ್ತ ಮೇಲೆ ಅದಾನಲ್ಲ, ದೇವರು ಯಾರಿಗೆ ಹೆಂಗೆ ಯಾವಾಗ ಏನು ಶಿಕ್ಷೆ ಕೊಡ್ಬೇಕು ಅದು ಗೊತ್ತು, ಹೌದಿಲ್ಲ? ಆ ದೇವ್ರ ನಿರ್ಣಯದ ಮುಂದೆ ನಾವು ಏನು ಮಾಡೋಕ್ಕಾಗತ್ತೆ ಹೇಳು? ಆತೇನೋ ತಿಳಿದ ಶಿಕ್ಷೆ ಕೊಟ್ಟನ, ಹೌದಾ ಇಲ್ಲ? ಹ್ಞೂ ನಿಜ. ದೇವಿನ ನನ್ನ ಕಾದಾಳ, ನನ್ನ ಮಗನ ಕಾದಾಳ. ಆ ದೇವಿನ ನಿರ್ಣಯದ ಮುಂದೆ ಯಾವುದೂ ಇಲ್ಲ. ನಾನು ಆಕೆ ನಿರ್ಣಯಕ್ಕೆ ವಿರುದ್ಧನೂ ಹೋಗಲ್ಲ. ಹಿಂಗೆ ನನ್ನ ನನ್ನ ಮಕ್ಕಳನ್ನ ಕಾಯಿಲೆ ಅಂತ ಬೇಡ್ಕೋತೀನಿ ಅಷ್ಟೇ.